Hi, hello, welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ.
ಆ ಕಿಟಕಿ ಬೆಳಕಿಂದ ಚೆನ್ನಾಗಿ ವಿಡಿಯೋನೇ ಕಾಣಿಸಲ್ಲ.
ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಇವತ್ತು ಬೆಳಗ್ಗೆನೆ ತಿಂಡಿ ಬ್ರೇಕ್ಫಾಸ್ಟ್ ಎಲ್ಲ
ಕ್ಲೋಸ್ ಮಾಡ್ಕೊಂಡ್ಬರ್ತೀವಿ.
ಆದ್ರೂ ಅದು ಬೆಳಕು ಹೊಡೆಯುತ್ತಲ್ಲಮ್ಮ.
ಮಾಡಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಯಾಕಂತ ಹೇಳಿದ್ರೆ ಇವತ್ತು ಊರಿಂದ ಅಮ್ಮ ಬರ್ತಿದ್ರು, ಚಿಕ್ಕಮ್ಮ ಬರ್ತಾ ಇದ್ರು, ಮತ್ತೆ ಮಾಮ ಬರ್ತಿದ್ರು, ಹಾಗೆ ನನ್ನ ತಂಗಿನೂ ಕೂಡ ಬರ್ತಾ ಇದ್ಲು.
ಹಾಕಿದ್ರು
ಹಂಗಾಗಿ ಸ್ಪೆಷಲ್ ಅಡ್ಗೆ ಮಾಡಕ್ ರೆಡಿ ಮಾಡ್ತಾ ಇದ್ದೀವಿ. ನಾನು ಮತ್ತೆ ಅಮ್ಮನೂ ಸೇರ್ಕೊಂಡು ಇಬ್ರುನು ಮಾಡ್ತಾ ಇದೀವಿ. ಅಮ್ಮ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ರು.
ಬರ್ಬೇಡ ನೀನ್, ಅಲ್ಲೇ ಇರು.
ಹಾಗೆ ಇಬ್ರು ಮಾತಾಡ್ಕೊಂಡು ಅಡ್ಗೆ ಕೆಲಸ ಮಾಡ್ತಾ ಇದ್ವು. ಅಡ್ಗೆ ಕೆಲಸ ಮುಗ್ದಿದೆ ಗೊತ್ತಾಗ್ಲಿಲ್ಲ. 12, 12:30ಗೆಲ್ಲ ಅಡ್ಗೆ ಕೆಲಸ ಮುಗ್ದೋಗಿತ್ತು. ಅವ್ರು ಬಂದಿದ್ ನೋಡಿದ್ರೆ 1:30, 1, 1:30 ಆಗುತ್ತೆ ಅನ್ಸುತ್ತೆ ಅಷ್ಟೊತ್ತಿಗೆ ಬಂದಿದ್ದು. ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ.
ಮರದನು ಸಾಫ್ಟ್ ಆಗಿ ಬರುತ್ತೆ, ನೈಸ್ ಆಗಿ.
ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ.
ಅದನ್ನ ತಗೋಬೇಕು ಕಟ್ಟು
ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ.
ಚೆನ್ನಾಗಿರುತ್ತೆ.
ಸೊ ಯಾವ ತರ ಹೋಗುತ್ತೆ ವ್ಲಾಗ್ ಅಂತ ನೋಡಿ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಎಷ್ಟು ಬಿಸಿಲು ಎಲೆ ಎಲ್ಲ.
ಎಲ್ಲ ಒಳ್ಳೇದು, ಎದೆನೋವಿಗೆಲ್ಲ ಒಳ್ಳೇದಂತೆ.
ಸೊ ಬನ್ನಿ, ಯಾವ ತರ ಹೋಗುತ್ತೆ ನೋಡೋಣ.
ಮೊಸರನ್ನ ಹಾಕ್ಬಿಡ್ತೀವಿ, ಬೇಯ್ಕೊಳ್ಳಿ.
ಬೇಕಲ್ಲ.
ಹಾಂ, ಹಾಕು, ಬೇಯ್ಕೊಳ್ಳಿ. ಸ್ವಲ್ಪ ಒಂಚೂರು ನೀರ್ನಂಗೆ ಮಾಡು, ಗಟ್ಟಿ ಬೇಡ. ಬೆಂದು ಬೆಂದು ಗಟ್ಟಿ ಐತಿದು, ಬೇಳೆ ಐತಿರಿಲ್ಲ.
ಬಂದಿದ್ದಾಳೆ. ಆಯ್ತು ಚಿನ್ನ.
ಇಲ್ಲಿ ಬರೋದಕ್ಕೆ.
ಓ ವಾ, ಇದೆಂತ ಅಲ್ವಾ?
ಒಂದ್ ಕಡೆ ಸಾಂಬಾರು ಕೂಡ ಬೇಯ್ತಾ ಇದೆ, ಹಾಗೆ ಇನ್ನೊಂದ್ ಕಡೆ ಪಾಯಸನೂ ಮಾಡಕ್ಕೆ.
ಎಲ್ಲ ಬರ್ತಾರೆ ಇವತ್ತು.
ಸೊ ಹಂಗೆ ಹಾಕ್ಬೋದಿತ್ತು, ಯಾಕಂತ ಹೇಳಿದ್ರೆ ಪಲ್ಯದಲ್ಲಿ ಕಸ ಇರುತ್ತೆ, ಕಲ್ಲಿರುತ್ತೆ ಅಂತೇಳಿ. ಸೊ ಅದಕ್ಕೋಸ್ಕರ ಹೀಗೆ ಪ್ಲೇಟ್ ಮಾಡ್ಕೊಂಡು ಕಲ್ಸ್ಕೊತೀನಿ. ಹಾಗೆ ಶಾವಿಗೆನೂ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಬೌಲ್ ಒಂದು ಬಾಣಲಿಗೆ ಹಾಕ್ತಾ ಇದ್ದೀನಿ. ಸೊ ಸ್ವಲ್ಪ ಜಾಸ್ತಿ ಆಯ್ತು ಅಂತೇಳಿ ತೆಗ್ದಿಡ್ತಾ ಇದ್ದೆ. ಹಾಗೆ ತುಪ್ಪದಲ್ಲೆಲ್ಲ ಹುರ್ಕೊಂಡು ಪಾಯಸಕ್ಕೆ ಹಾಕೊಂತೀನಿ. ಸೊ ಇನ್ನೊಂದು ಕಡೆ ತರಕಾರಿನೂ ಕಟ್ ಮಾಡ್ಕೊತಾ ಇದ್ದೆ ಪಲ್ಯಕ್ಕಂತೇಳಿ. ಬೀನ್ಸ್ ಮತ್ತೆ ಕ್ಯಾರೆಟ್ ಪಲ್ಯ ಮಾಡೋಣ ಅಂತೇಳಿ. ಅದು ಇದು ಚೆನ್ನಾಗಿತ್ತು. ಮನೇಲಿ ಕ್ಯಾರೆಟ್ ಎಲ್ಲ ಇತ್ತಂತೇಳಿ ಕ್ಯಾರೆಟ್ ಮತ್ತು ಬೀನ್ಸ್ ಪಲ್ಯ ಮಾಡ್ತಾ ಇದ್ವಿ. ಸೊ ಅಡುಗೆ ಕೆಲಸ ಎಲ್ಲ ಮುಗಿದು ಆಯಿತು, ಬೇಗನೆ ಆಯಿತು ಕೂಡ. ಇಬ್ರು ಸೇರಿ ಮಾಡ್ಕೊಂಡು ಅಂತೇಳಿ ಕೆಲಸ ಆಯಿತು. ತರಕಾರಿ ಸಾಂಬಾರು, ಹೆಸರುಬೇಳೆ ಮತ್ತೆ ಶಾವಿಗೆ ಹಾಕಿ ಪಾಯಸ ಮಾಡೋದು, ಮತ್ತೆ ಕ್ಯಾರೆಟ್ ಮತ್ತೆ ಬೀನ್ಸ್ ಪಲ್ಯ. ಹಾಗೆ ಒಂದ್ ಕಡೆ ಬೋಂಡನು ಕೂಡ ಬೇಯ್ತಾ ಇತ್ತು. ಅವ್ರು ಬರೋ ಟೈಮ್ಗೆ ಹಾಕಿದ್ದು ಕಲಸಿಟ್ಟಿದ್ದೆ, ಬಂದ್ಮೇಲೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಂಡು. ಸೊ ಇದಿಷ್ಟು ಆಫ್ಟರ್ನೂನ್ದು ರೆಸಿಪಿ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ಎಲ್ಲರೂ ಬಂದರು ಕೂಡ ಇದೆಲ್ಲ ಪ್ಯಾಕ್
ಏಯ್, ಅಣ್ಣ ಮಾತಾಡ್ಸ್ಬಿಡು ಅವ್ಳ್ನ.
ಅದು ಈ ಮನೆ ಹುಡುಗಿ, ನಮ್ಮನೆ ಹುಡುಗಿ ಅಲ್ಲ ಇದು.
ಈಗ ಬಂದ್ರ?
ಮೇಕಪ್ ಸೆಟ್ ತರಕ್ಕೆ
ತಂದವ್ರು ತಂದವ್ರೆ.
Lakshmi, wish happy birthday.
Thank you aunty.
ಅಲ್ಲ, ಇದು ನಮ್ಮನೆ ಹುಡುಗಿ ಅಲ್ಲ ಇದು.
ಏ, ಅವ್ರ ಮನೆ ಕಳ್ಸೋರ್ ಮನೆಗೆ. ಹಾ.
ಯಾರ ಮನೆ ನೀನು?
ಅಜ್ಜಿ ಬೈತಾ ಇದೆ. ಅಜ್ಜಿ ಈಗ ಬಂದ್ರನ?
ಮಾತಾಡ್ಸಮ್ಮ.
ಹೋಗು ಅಜ್ಜಿ ಹತ್ರ.
ಅವಳು ಬಂದಿಲ್ಲ ನಮ್ಮ ಮನೆಗೆ ಬೆಳಗ್ಗೆಯಿಂದ, ಇವ್ರ ಮನೆ ಸೆಟ್ಲ್ ಆಗವಳೆ.
ಅವ್ರ ಮನೆ ಸೆಟ್ಲ್ ನಂಗೆ
ಹಾ.
ಲತಾ, ನಾ ಮಾತಾಡಿಸ್ದೆ ಕೇಳಿಸ್ತಾ ಇಲ್ಲ.
ಮತ್ತೆ ಚಿನ್ನ ಗುಳು. ಆರ್ ಮನೆ ಸ್ವಾಮಿ.
ಹೋಗ್ ಹೋಗ್ ಹೋಗವ್ರ ಮನೆಗೆ ಹೋಗು.
ಹೋಯ್ತಿ ಈಗ?
ಹೋಗೋರ್ ಮನೆಗೆ.
ಹೋಗ್ತಿಲ್ಲ ಈಗ. ಅವ್ರ ಮನೆಗೆ ಹೋಯ್ತೀಯಾ? ಹೋಯ್ತೀಯ ಅವ್ರ ಮನೆಗೆ? ಯಾರ ಜೊತೆ ಇರ್ತಿ? ಯಾರ ಜೊತೆ ಇರ್ತಿ? ನನ್ನ ಜೊತೆ ಇರ್ತೀರಿ? ಚಿನ್ನ.
ಟ್ರಾಫಿಕಲ್ಲಿ ಒಂದ್ ಗಂಟೆ ಇತ್ತು.
ಈಗ ಬಂದ್ರಾ?
ಹೌದು.
ಇಲ್ಲಿ ಆಟೋ ನಿಂತಿ.
ಅಲ್ಲಿ ತಿತ್ಮತಿಯಿಂದ ಮುಂದೆ ನಮ್ಮ ಮಗಳಿಗೆ ಐಸ್ ಕ್ರೀಮ್ ತಗೋಪ.
ಹೇಳ್ಬೇಕಾ ಬೆಳಿಗ್ಗೆದು?
ಐಸ್ ಕ್ರೀಮ್ ಇಲ್ಲ, ಐಸ್ ಕ್ರೀಮ್ ಕೊಡ.
ಅಲ್ಲ, ಬೆಳಿಗ್ಗೆ
ಬೆಳಿಗ್ಗೆದು ಹೇಳ್ಬೇಕಂತ.
ಕೊಕ್ಕೋ ಕೊಕ್ಕೋ.
ಕೋಳಿ ಮಂಜನ.
ಕೋಳಿ ಮಂಜ ಅಂತ, ಕೋಳಿ ಮಂಜ ಬರ್ತಾರೆ ಅಂತ.
ಕೋಳಿ ಮಂಜ, ಕೊಕ್ಕ ಮಂಜ, ಕೊಕ್ಕ ಮಂಜ. ಲತಾ, ಲತಾ.
ಎಲ್ಲಾರು ತಾಜಸಿ ಕೂತಿ ಸ್ವಾಮಿ.
ನಾನು
ಒಬ್ರು ಬಿಡಲ್ಲ.
ಇನ್ನೊಂದ್ಸಲ ಹೇಳ್ತೀನಿ, ಇನ್ನೊಂದ್ಸಲ ಹೇಳಿ.
Wish happy birthday.
Thank you.
ಅರ್ಧ ಕಳಿಸ್ಬಿಟ್ಟಿದ್ದಾಗ ಹೋಗಿದ್ದೀರಲ್ಲ ಅಂತ ಬೈತದೆ.
ಎಲ್ಲ ಹೋಗಿದ್ರ ಅಂದ್ರೆ ಬೈತಾರೆ. ತಾತಂಗ್ ತೋರ್ಸಕಮ್ಮ.
ನಂಗೊಂದು
ತಾತಂಗ್ ತೋರ್ಸಕು.
ಚಿನ್ನ ಹುಡುಗೆ ನಂಗೆ.
ಲಕ್ಷ್ಮಿಗೆ ಹಾಕ್ಬೇಕಾ?
ಬೇಡ.
ತಾತಂಗ್ ತೋರ್ಸು.
ಫ್ರೆಂಡ್ಸ್.
ಸಾಂಬಾರು, ಪಾಯಸ, ಬಜ್ಜಿ, ಪಲ್ಯ, ನೀನ್ ಮಾಡಿದ ಬರ್ತಾ ಬೋಂಡ.
ಎಲ್ಲ ಫ್ಯಾಮಿಲಿ ಬರ್ತಿದ್ದಾರೆ ಅಂತ ಖುಷಿಗೆ ಎಲ್ಲ ಮಾಡ್ತಿದ್ದಾರೆ ನಮ್ ಸಿಸ್ಟರು. ಬೆಳಗ್ಗೆಯಿಂದ ಪಾಪ ಕೆಲ್ಸನೋ ಕೆಲ್ಸ ಅಕ್ಕನಿಗೆ. ಖುಷಿ ಆಯ್ತಕ್ಕ?
ಎಲ್ಲಮ್ಮ ಗಿಡ ಇಲ್ಲ ನೋಡು.
ಅಂದ್ರೆ ಎಲ್ಲ ಮಾಲೆ ಇದೆಲ್ಲ ಸಿಗುತ್ತೆ.
ಎಷ್ಟು ಚಂದ ಅದಲ್ಲ. ಯಾವ ಸಣ್ಣ ಪಾಠ ಬಿಟ್ಟಿಲ್ಲ ನಮ್ಮ ಅಜ್ಜಿ. ಇದು ಯಾಕೆ ತುಳಸಿ ಕಟ್ಟೆ ಅಲ್ಲಿ ಮಾಡಿಕೊಂಡಿಲ್ಲ?
ಕೆಳಗೆ ನಿಲ್ಲೋದಿಲ್ಲ, ಎಲ್ಲ ಒಣಗೋಯ್ತು. ಒಂದು ತುಳಸಿ ನಿಲ್ಲೋದಿಲ್ಲ.
ವಾ.
ನಾವು ಅಲ್ಲೇ ಮಾಡಿ ಪೂಜೆ ಮಾಡಿದ್ಮೇಲೆ ತುಳಸಿ ಇರೋದು.
ನಾವು ಯಾವಾಗ ಹೋಗಿದ್ ಗೊತ್ತಾ? ಒಂದ್ ವರ್ಷ. ಫೋನಲ್ಲಿ ಇಟ್ಟೆ ಮಾಡ್ತಿದ್ಯಾ? ಮಂಜನ ನಮ್ಮ ಚೆನ್ನಾಗಿದ್ಯಾ? ಊಟ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ? ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಾ ನಮ್ಮ ಮನೆಗೆ?
ಇಲ್ಲ, ಅಕ್ಕ ಮಾಡೋಣ ಅಂತ ಬಂದೆ.
ಹೌದಾ? ಎಂತ? ಅವ್ರ ನಮ್ಮಮ್ಮ. ಇವ್ರು birthday girl.
ಇವ್ರಿಗೆ ಯಾರು?
Happy birthday Lakshmi.
Thank you. ಊಟ ಮಾಡ್ತಾ ಇದೀನಿ.
ಇವಳ್ದೇ ಬರ್ಡೇ ಇವತ್ತು.
ಹೌದಾ?
ಬರ್ಡೇಗೆ ಬಂದವಳೆ, ಬರ್ಡೇ ಮಾಡಿಸ್ಕೊಳಕ್ ಬಂದವಳೆ. ಇವಳೇ ಫೋನ್ ಮಾಡಿ ವಿಶ್ ಮಾಡಿಸ್ಕೊತಾಳಲ್ಲ, ಎಂತ ಹುಡುಗಿ ಇರ್ಬೇಕು ಇವಳು.
ನಮ್ಮ ಅಕ್ಕ ನಮ್ಮ ಪಾಪು ವಿಶ್ ತಿಳಿಸ್ಕೊಳ್ಳೋಣ ಅಂತ ಫೋನ್ ಮಾಡಿದೆ 6 ಗಂಟೆಗೆ.
ಪಾಯಸ, ಸಾಂಬಾರು, ಅನ್ನ, ಬೋಂಡ.
ಚೆನ್ನಾಗಿದೆ ನೋಡಿ.
ಸೂಪರ್ ಅಲ್ಲ? ಸೂಪರ್ ಅಲ್ವಾ?
ನಂಗೆ
ಏನು?
ಎಲ್ಲ ಒಂದ್ 2-2 ಸಾವಿರ ದುಡ್ಡು ಕೊಡಿ ಅಂತ.
ನಿಮ್ಗೆ ಕೊಟ್ರೆ ನಾನು ಇಸ್ಕೋತೀನಿ, ನಂಗೂ ದುಡ್ಡು ಕೊಡಿ.
ಇಲ್ಲ ಹೇಳಿ, ನಾನು ಹೇಳಿ, ಇನ್ನೊಂದ್ಸಲ ಹೇಳಿ ಹೇಳಿ ಹೇಳಿ, ನಿಮ್ ಮಳೆ ಹೆಂಗ್ ತೋರಿಸ್ತೀವಿ ಹೇಳಿ.
ನೆಮ್ಮದಿಲಿ ಒಂದ್ ಸೆಂಟ್ರೋ ಗಾಡಿ ತಗೊಂಡಿದ್ದ ನಾನು ಅವಾಗಲೇ ಹೇಳಿದ್ದೆ.
ರೀ ನೋಡಿ, ನಿಮ್ ಬಗ್ಗೆನೆ ಮಾತಾಡ್ತಿದ್ದಾರೆ ಮಾಮ.
ನಾವು ಓಪನ್ ಹೇಳೋದು.
ನೋಡಿ ರೀ, ಕಾರ್ದೆ ಎಲ್ಲ ಹೇಳ್ತಿದ್ದಾರೆ ಮಾಮ.
ಹೇಳ್ದೆ ನಾನು.
ಅವ್ರು ಆಸೆ ಪಟ್ಟು ತಗೊಂಡಿದ್ದಾರಲ್ಲ ಬಿಡಿ.
ಆಸೆ ಪಟ್ಟವ್ರೆ ಇವ್ ಎಷ್ಟೆಲ್ಲ ಸುಮ್ನೆ ಬಡ್ಡಿ
ಗಾಡಿ ಓಡುತ್ತಿಲ್ಲ, ಯಾರಾದ್ರು ಯೂಸ್ ಮಾಡಿದ್ರೆ ಓಕೆ.
ಅದಕ್ಕೆ ನಂಗೆ ಕಲ್ಸ್ಕೊಡಿ. ನೀವ್ ಯಾರು 4 ಜನ ಡ್ರೈವರ್ ಇದ್ದೀರಾ, ನನಗ್ ಮಾತ್ರ ಯಾರು ಕಲ್ಸ್ಕೊಡ್ತಿಲ್ಲ.
ಅವನು ನಮ್ಮ ಪುಟ್ಟಂತಾರೆ ಒಂದ್ ವಾರ ಬಂದು DL ಮಾಡಿಸ್ಕೊಂಡು ಗಾಡಿ ಕಲ್ತ್ಕೊಂಡು ಗಾಡಿ ಓಡಿಸ್ತಾನೆ.
ಸರಿ, ಈಗ ನನ್ಗೂ ಕಲ್ಸ್ಕೊಡಿ, ನಾನು ಓಡಿಸ್ತೀನಿ.
ಕಲಿಯಕ್ಕೆ ತುಂಬಾ ಇಷ್ಟ ನಂಗೆ.
ಕಲ್ತ್ಕೊ ಜೊತೆಗೆ ಬೇಕಂತ ಕರ್ಕೊಂಡು
ಅಲ್ಲ, ಕಲಿಯಕ್ಕೆ ಇಷ್ಟ, ಆದ್ರೆ ಅದೇ ಹಿಂಗೆ ಹೆದರಿಕೆ ಈ ಆಕ್ಸಿಡೆಂಟ್ ಪಾಸ್.
ಬೈಕ್ ಕಲ್ತು ಓಡಿಸ್ತೀರಾ ಇನ್ನಿದು ಅಭ್ಯಾಸ ಆಗೋವರೆಗೂ.
ಹೋಗ್ಬೇಕು ಇವಳು.
ಡ್ರೈವಿಂಗ್ ಸ್ಕೂಲ್ಗೆ ಹೋಗ್ತೀನಿ. ಇವ್ರು ಇಷ್ಟ ಇಲ್ಲ ಅಂತೆ ಇವರಿಗೆ.
ನನ್ ಜೊತೆ 2 ದಿವಸ ಇದ್ರೆ ಯಾವ ಡ್ರೈವಿಂಗ್ ಬೇಡಿ ಅವ್ರಿಗೆ.
ಇವ್ರಿಗೆ ಇಷ್ಟ ಇಲ್ಲ ಡ್ರೈವಿಂಗ್ ಸ್ಕೂಲ್ಗೆಲ್ಲ ಹೋಗೋದು.
ನಮ್ ಪುಟ್ಟನಿಗೂ ಕಲ್ತು ನಮ್.
ಅದೇ ಅಕ್ಕಂದಿರು.
ಇವ್ರು ಮಾಡಿಸ್ಕೊಂಡ.
ಯಾರಮ್ಮ ಇದ್ದ?
ಯಾರಿದು? ನಾನು.
ಅಜ್ಜಿ ಜೊತೆ ಹೋಗ್ತೀರಾ? ಹೋಯ್ತೀರಿ, ಹೋಗಿ ಬಾಯ್. ಅಮ್ಮ ಬೇಡ, ತೇಜಮ್ಮ ಬೇಡ.
ಅಜ್ಜಿ ಎಷ್ಟಿಷ್ಟ? ಅಜ್ಜಿ ಎಷ್ಟಿಷ್ಟ?
ಡ್ರೈವಿಂಗ್ ಕಲ್ಸಕ್ಕೆ ಕೇಳ್ತಾರೆ.
ಎಷ್ಟಿಷ್ಟ ಮತ್ತೆ
ನಂಗೆ
ಅಕ್ಕನ ಜೊತೆ ಆಟ ಆಡ್ಬಾ, ಎಲ್ಲ ಬಂದಿದ್ದಾರೆ ನಿನ್ ಫ್ರೆಂಡ್ಸು. ಸಿದ್ದು ಬಂದಿದ್ದಾನೆ. ಚೆನ್ನಾಗಿ ಅನ್ಸುತ್ತೆ ಡ್ರೆಸ್. ಒಂದ್ ಫೋಟೋ ತಗೋಬೋದಿತ್ತು ಡ್ರೆಸ್ದು. ಟೀ ಮಾಡ್ತಾ ಇದ್ದೀನಿ, ಹೊಡ್ತೀನಿ ಹೊಡ್ತೀನಿ ಅಂತಿದ್ದಾರೆ. ಇರಿ ಅಂದ್ರೆ ಇರ್ತಿಲ್ಲ.
ಮನೇಲಿ ನಾಯಿ ಎಲ್ಲ ಇದೆಯಲ್ಲ, ಸೊ ಅದಕ್ಕಾಗಿ ಹೋಗ್ಬಿಟ್ಟೆ.
ನಾಯಿ ಓ ಸ್ಟೈಲ್ ಎಲ್ಲ ಮಾಡ್ತಾಳೆ ಈಗ.
ಸೆಲ್ಫಿ ಹೆಂಗೆ ತಗದ ತೆಗಿಯಕ್ಕೆ
ಅವ್ರ ಅಪ್ಪ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುತ್ಕೊಳ್ತದಲ್ಲ, ಹಂಗೆ ಅವಳು ಸೇಮ್.
ಎಲ್ಲ ಪಪ್ಪನೇ ಅದ ಚಿನ್ನ.
ರಿಮೋಟ್ ಬಿಡ್ತಾರೆ.
ಇವಳು ಹಾಗೆ ಮಾಡ್ತಾಳೆ. ಇದ ಫೋಟೋ ತೆಗಿತಿದ್ದೀರಾ? ಕಾರ್ಕಿಯಲ್ಲಿ ಫೋಟೋ.
ಅವನಂಗೆ ಕಾಣಿಸೋದು.
ಎಲ್ಲರೂ ಸಚ್ಚುನೆ ಅಂತಾನೆ ಹೇಳೋದು.
ಚೂರು ಚೇಂಜೇ ಇಲ್ಲ.
ಚೇಂಜಸ್ ಇಲ್ಲ. ಅವ್ನ್ ಕಲರ್ ಇದೆ ಇನ್ನುವೆ.
ಕಲರ್ ಕಲರ್ ಬರ್ತಾಳೆ.
ಇನ್ನೂ ಕಲರ್ ಇಲ್ಲ. ಮುಟ್ರೆ ಸಾಕು, ಹಂಗೆ ಕೊಳೆ ಆಯ್ತಾನೆ ನಂಗಿದ. ಇನ್ನೂ ಬೆಳಗಾಗ್ಬೇಕು, ಇನ್ನೂ ಬೆಳಗಾಗ್ಬೇಕು ಅಂತ, ಇನ್ನೂ ಬೆಳಗಾಗ್ಬೇಕು.
ತೋರ್ಸಿ ಇಲ್ಲ ಅಕ್ಕನಿಗೆ.
ಸೊ ಎಲ್ಲರೂ ಬಂದೆಲ್ಲ ಊಟ ಆಗಿ ಮಾತಾಡ್ಕೊಂಡು ಕೂತಿದ್ದಾಯ್ತು. ಹಾಗೆ ನನ್ನ ತಂಗಿ birthday ಅಂತ ಹೇಳಿದ್ನಲ್ಲ, ಸೊ ಅವ್ರು ತಂದಿದ್ದು ಕೇಕಲ್ಲೇ ಕೇಕ್ ಕಟ್ ಮಾಡಿಸ್ತಾ ಇದ್ದು. ಸೊ ಅದು ಅವ್ರು ಬರೋದು ಸರ್ಪ್ರೈಸ್ ಆಗಿತ್ತು, ಹಂಗಾಗಿ ಏನು ಪ್ರಿಪೇರ್ ಮಾಡ್ಕೊಂಡಿರಲಿಲ್ಲ. ಅವರೇ ಪ್ಲಮ್ ಕೇಕ್ ತಂದಿದ್ದು, ಅದೇ ಕಟ್ ಮಾಡೋಣ ಅಂತೇಳಿ ಮಾಡ್ತಿದ್ದು. ಹಾಗೆ ಕ್ಯಾಂಡ್ಲು ಕೂಡ ಇರಲಿಲ್ಲ, ಸಿಎನ್ ಬರ್ಡೇಲಿ ತಂದಿದ್ದು, ಬಟ್ ಅದು ಯೂಸೇ ಆಗಿರಲಿಲ್ಲ. ಸೊ ಅಲ್ಲಿ ಕ್ಯಾಂಡಿ ಇರ್ಲಿಲ್ವಲ್ಲ ಅಂತೇಳಿ ಇದೇ ಇಟ್ಟಿದ್ದು. ಕೇಕು ಅಷ್ಟೇ, ಪ್ಲಮ್ ಕೇಕ್ ಚೆನ್ನಾಗಿತ್ತು. ಅದಕ್ಕೆ ಹೇಳ್ತಾ ಇದ್ರು, ನಾವು ತಂದಿದ್ದು ನನ್ಗೇನಾ ಅಂತ ಹೇಳ್ತಾ ಇದ್ರು. ಸೊ ಯಾರು ತಂದ್ರೆ ಏನು, ಕೇಕ್ ಕಟ್ ಮಾಡ್ಬೇಕಲ್ವಾ, ಸೊ ಕೇಕ್ ಕಟ್ ಮಾಡಿ ಆಯ್ತು. ಸಿಯನ್ಗಂತೂ ಫುಲ್ ಹ್ಯಾಪಿ ಅಲ್ವಾ ಚಿನ್ನ? ಹೌದಾ? ಹೌದು ಹೌದು <laughs> ಯಾರ್ birthday ಅಮ್ಮ?
ಹೌದು. ನಾನ್.
ನಿನ್ birthday. ಯಾವಾಗ ನಿನ್ birthday?
ನಂದು.
ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿ ತನಕ ವೇಟ್ ಮಾಡ್ತಾ ಇರಿ. Take care, bye.
ಇಲ್ಲಿ ನೋಡಿ.
ಇಲ್ಲಿ ನೋಡಿ, ಅಮ್ಮನ್ ನೋಡಿ.
ಅಲ್ಲ, ಇಲ್ಲಿ ನೋಡಿ ಈ ಕಡೆ.
ಅತ್ತೆಗೊಂದ್ ಸ್ವಲ್ಪ ತಿನ್ಸು.
Happy birthday Lakshmi.
ಈ ಕಡೆ ನೋಡು ಮಗನ.
ಇಲ್ಲಿ ನೋಡಿ.
ಈ ಕಡೆ ನೋಡಿ ಇಲ್ಲಿ.
ಇಲ್ಲಿ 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 ಈ ಕಡೆ ನೋಡ್ಬೇಕು.
ಬೀಳಿಸ್ಬಿಟ್ಟ. ಸಾಕು, ಬಿಸಿ ಬಿಸಿ ಬಿಸಿ.
ಸಿಯಮ್ಮ, ಈ ಕಡೆ ನೋಡಿ.
ಕ್ಯಾಮ್ರಾಮ್ಯಾನ್ ಮಂಜೇಗೌಡ್ರು.
ಇಲ್ಲಿ ಇಲ್ಲಿ.
ಅವಳು ಬಿಸಿ.
ಪಪ್ಪನ ಕೊಡು ಅದು, ಲಕ್ಷ್ಮಿ.
ಅಯ್ಯ, ತಿಂದವ ಸುಮ್ಮನೆ.
ಈ ಎಲ್ಲ ಪುಸಿ ಮಾಡ್ತಾಳೆ ಈಗ.
ಓ ದೇವ್ರಿ.
ಪುಸಿ ಮಾಡ್ತಾಳೆ ಈಗ, ನಂಗೆ ಗೊತ್ತಿಲ್ಲ. ಅಮ್ಮಂಗೆ ತಿನ್ಸಿಲ್ಲ.
ಬಿಟ್ಟು ಓಡ್ ಬೈಂದಿಯಲ್ಲ ನೀನು.
ಚಿನ್ನ, ಅಮ್ಮಂಗೆ.
ಕೊಡ್ಸು, ತಿನ್ಸು ಅಜ್ಜಿಗೆ. ಎಲ್ಲರಿಗೂ ತಿನ್ಸು. ಅಜ್ಜಿಗೆ, ಅಜ್ಜಿಗೆ ತಿನ್ಸು.
ತೋಮಜ್ಜಿಗೆ ಕೊಡು.
ಅಜ್ಜಿಗೆ.
ಅಷ್ಟು ಬೇಡ ಲಕ್ಷ್ಮಿ, ಸ್ವಲ್ಪ ಕೊಡು ಅವ್ರ ಕೈಲಿ.
ಅಜ್ಜಿಗೆ ತಿನ್ಸ್ ಮಗಳು ನೀನು. ನೀನ್ ತಿನ್ಸು ಅಜ್ಜಿಗೆ.
ನೀನ್ ತಿನ್ಸು.
ಸಾಕು ಸಾಕು ಸಾಕು.
ಅಜ್ಜಿಗೆ.
ಅಜ್ಜಿಗೆ.
ಅಲ್ಲಿ ಅಜ್ಜಿಗೆ.
ತೋಮಜಿನ್ ಮರ್ತು ಬಿಟ್ಟ.
ತೋಮಜ್ಜಿ ಬೇಡ ಇವಾಗ, ತೋಮಜ್ಜಿ ಬೇಡ.
ಬಾಯಿಗೆ ಹಾಕು.
ಆಯ್ತಾ?
ಹಾಕಿಸ್ಕೊ, ಹಾಕಿಸ್ಕೊ, ಹಾಕಿಸ್ಕೊ.
ಹಾ, ಇಲ್ಲಿ ಬನ್ನಿ, ಹತ್ರ ಬಾ, ಹತ್ರ.
ಎಷ್ಟು ಭಯ ಅಜ್ಜಿ ಕಂಡ್ರೆ, ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ.
ಈ ಅಜ್ಜಿಗೆ.
Thank you. ತಾತಜ್ಜಿಗೆ, ತಾತಜ್ಜಿಗೆ.
ತಾತಂಗ್ ತಿನ್ಸ್ಬಿಡು, ತಾತ ಖಾಲಿ ಕೂತೈತೆ. ಚಂಬು ಅಂಕಲ್ಗೂ ತಿನ್ಸ್ಬರಗು.
ಇದಾ.
ಅದು ಕೇಕ್ ಕಟ್ ಮಾಡಂಗಾಯ್ತದು. ಬೈಲಿ.
ಇದೆ ತಗೊಂಡೋಗಿ.
ಲತಂಗೆ.
ಅಯ್ಯೋ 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 ಅಯ್ಯೋ.
ಇದೆ ಮಾಮನ್ ಕೊಡು.
ಮಾಮ, ಮಾಮಂಗೆ, ಮಾಮಂಗೆ.
ಮಾಮನ್ ಕೊಡ್ಬಾ.
ಸಂಬು, ಸಂಬು ಮಾಮನಿಗೆ. ನಿಂಗೆ ನಿಂಗೆ ಇಟ್ಕೊಳ್ಳಿ ಹಿಂಗೆ.
ಓ, ನನ್ನ ಮೊಬೈಲ್ ಅದು ತಗೊಬರಲಿ.
ನೋಡ್ಕೊಡಿ ಸಂಬು ಮಾಮನಿಗೆ ಕೊಡು.
ಬಾಯ್ಗೆ ಹಾಕಿ.
ಯಾರ್ದಮ್ಮ ಹ್ಯಾಪಿ birthday? ನಿಂದು?
ನಮ್ಮ ಮೊಬೈಲ್ ತಗೊಂಡು ಮೇಲೆ ಇಟ್ಟಿದ್ದೀನಿ.
ಕಟ್ಟಕ್ ಬನ್ನಿ ಆಗ.
ಬರ್ತಾ ಇದ್ದೀನಿ ಅಂತ.
ನಾನ್ ಬರ್ತಾ ಇದ್ದೀನಿ ಅಂತ ಪುಟ್ಟಂಗೆ.
ಅಯ್ಯೋ ಅಯ್ಯೋ.
ಫೋನಲ್ಲಿ ಹೇಳ್ತಿರೋದ?
ವ್ಯಾಪಾರ ಮಾಡು. ಊಟ.
ಬಾಯ್ ಮಾಡು.
ನಾನು ಪಪ್ಪಂಗೆ ಹೇಳ್ಕೊಡ್ತೀನಿ, ಫಲ ಕೊಡ್ತಿದ್ದೀನಿ. ಪಪ್ಪಂಗೆ ಹೇಳ್ಕೊಡ್ತೀನಿ ಇರು.
ಇಲ್ಲ ಅಮ್ಮ.
ಅಮ್ಮ ಬರ್ತಾರೆ.
ದಾಳಿಂಬೆ ಮಗಿಗ್ ತಿನ್ನಕೈತಿ.
ಬಿಡಿ ಮಮ್ಮಿ, ನಿಮ್ಮ ಮಗ್ಳನ್ನ ತಗೊಂಡೋಗಿ. ಬಾಯ್ ಚಿನ್ನ. ಏ ಸಿಯಾ, ಅಮ್ಮನ್ ಬಿಟ್ಟ ಇದ್ರೆ ಅಮ್ಮ ಅಳ್ತೀನಿ ಆಮೇಲೆ. ಓ.
ನಾವು ಹೊಸ ಬಟ್ಟೆ ಹಾಕೊ ಬರೋಣ, ಹೊಸ ಬಟ್ಟೆ ಹಾಕೊ ಬರೋಣ.
ಬಿಡಿ ಅಮ್ಮ, ಅವರು ಅಲ್ಲಿ ಗಂಟೆ ಹೋಗಿ ಬರ್ತಾಳಂತೆ.
ಇಲ್ಲ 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 ಇಲ್ಲ.
ಸರಿ, ಅಲ್ಲಿ ಹೋಗ್ಬಿಟ್ಟು ಬನ್ನಿ.
ಬಾಯ್ ಬಾಯ್.